ಕೊಬ್ಬರಿ ಎಣ್ಣೆ ಒಳಗೆ ಈ ಒಂದು ಎರಡು ವಸ್ತುನ ಮಿಕ್ಸ್ ಮಾಡ್ರಿ ಸಾಕು, ಜೀವನದಾಗ ನಿಮ್ಮ ಕೂದಲು ಉದುರೋತಿದ್ವು ಅನ್ನೋದನ್ನು ಮರ್ತು ಹೋಗ್ತೀರಿ ನೀವು. ಜೀವನದಾಗ ನಿಮ್ಮ ಕೂದಲು ಉದುರೋದಿಲ್ಲ, ಅಷ್ಟೊಂದು ಒಳ್ಳೆ ಒಂದು ಹೋಮ್ ರೆಮಿಡಿ ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಈಗ ಎಲ್ಲಾದ್ರೂ ನಾವು ಹೊರಗಡೆ ಹೋದಾಗ ಈ ಥರ ಉದ್ದ ಕೂದಲ ನೋಡಿ ನಮಗೂ ಒಂದು ಆಸೆ ಆಗುತ್ತೆ. ನಮಗೆ ಕೇಶರಾಶಿನೇ ಹೆಣ್ಮಕ್ಳಿಗೆ ಒಂದು ಆಭರಣ ರೀ. ನೀವು ಎಷ್ಟೋ ಲಕ್ಷ ಕೋಟಿ ಕೊಟ್ಟು ನೀವು ಆಭರಣ ಹಾಕ್ಕೊಂಡ್ರು ಈ ಕೇಶರಾಶಿ ಮುಂದೆ ಅವೆಲ್ಲ ಫೇಲ್ ರೀ. ಸೊ ಹಾಗಾಗಿ ಇವತ್ತಿನ ಒಂದು ಮನೆ ಮದ್ದು ಇಷ್ಟೊಂದು ಚಮತ್ಕಾರ ಅಂತ ಹೇಳ್ಬೋದು. ನಿಮ್ಮ ಕೂದಲಿಗೆ ಎಷ್ಟೋ ಉದುರ್ತಾ ಇರಲಿ, ಉದ್ದ ದಪ್ಪ ಇರೋಲ್ಲ. ಸೊ ಈ ಒಂದು ಆಯಿಲ್ನ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಸಖತ್ತಾಗಿರೋಂಥ ರಿಸಲ್ಟ್ ಸಿಗುತ್ತೆ. ಈ ಒಂದು ಹಣ್ಣಿನ ಸಿಪ್ಪೆನ ಹಾಕ್ರಿ ಸಾಕಿದ್ದಕ್ಕೆ. ಸೊ ಇದರ ಲಾಂಗ್ ವಿಡಿಯೋ ಲಿಂಕ್ ಕೆಳಗಡೆ ಬರ್ತಾ ಇರ್ತಾನೆ, ನಾ ಏನೇನು ಹಾಕಿನಂತ ನೋಡಿರಿ. ಇಲ್ಲಿ ವೇಸ್ಟ್ ಮಾಡೋ ವಸ್ತುಗಳನ್ನು ಸಹಿತ ನಾವು ಇಲ್ಲಿ ಇವತ್ತು ವೇಸ್ಟ್ ಅಂದ್ರೆ ಈ ಆಯಿಲ್ ಒಳಗೆ ಹಾಕಿ ಕುದಿಸ್ಲಿಕ್ಕತ್ತೀವಿ. ಇದು ಸಖತ್ತಾಗಿರುವಂಥ ರಿಸಲ್ಟ್. ಇದನ್ನು ಯಾವ ರೀತಿ ಯೂಸ್ ಮಾಡ್ಬೇಕು, ಹೆಂಗೆ ಪ್ರಿಪೇರ್ ಮಾಡ್ಬೇಕು, ಏನೇನೆಲ್ಲ ಹಾಕ್ಬೇಕಂತ ಕೆಳಗಿನ ವಿಡಿಯೋ ಕೊಟ್ಟಿನಿ. ಸೊ ನೋಡಿರಿ. Thank you so much. Jai Hind.